ಸ್ನೇಹಿತರೆ ಎಲ್ಲ ವರ್ಗದ ಜನ ಸಮುದಾಯಗಳಿಗೆ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯವನ್ನು ಖಾತ್ರಿಪಡಿಸುವಂಥದ್ದು ನಮ್ಮ ಆಳುವ ಸರ್ಕಾರಗಳ ಸಾಂವಿಧಾನಿಕ ಜವಾಬ್ದಾರಿ ನಮ್ಮ ಸಂವಿಧಾನದ ಪರಿಚಯದ ಹದಿನೈದರಲ್ಲಿ ಯಾವುದೇ ಜನವರ್ಗದೊಳಗೆ ಅವರ ಲಿಂಗ ಧರ್ಮ ಜಾತಿ ಮತ್ತು ಹುಟ್ಟಿದ ಪ್ರದೇಶದ ಆಧಾರದಲ್ಲಿ ತಾರತಮ್ಯವನ್ನು ಮಾಡಬಾರದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೆ ಎಲ್ಲ ಜನವರ್ಗದವರ ಕರ್ನಾಟಕ ರಾಜ್ಯದ ಪ್ರತಿ ಜನವರ್ಗದವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅರಿಯುವಂಥ ನಿಟ್ಟಿನಲ್ಲಿ ಜಾತಿ ಜನಗಣತಿ ಎಂಬಂಥ ಒಂದು ಸಮೀಕ್ಷೆಯನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡಿದೆ ಈಗಾಗಲೇ ಈ ಸಮೀಕ್ಷೆಗೆ ಬೇಕಾಗಿ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಸರ್ಕಾರಿ ಉದ್ಯೋಗಸ್ಥರನ್ನ ಬಳಸಿಕೊಳ್ಳುವಂತಹ ಮತ್ತು ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆಯನ್ನು ಕೂಡ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ ಈ ಸಮೀಕ್ಷೆಯ ಮುಖ್ಯ ಉದ್ದೇಶ ರಾಜ್ಯದಲ್ಲಿರುವಂತಹ ಹಿಂದುಳಿದ ಜಾತಿಗಳು ಮತ್ತು ಎಸ್ಸಿ ಎಸ್ ಟಿ ಮೈನಾರಿಟಿ ಒಬಿಸಿ ಸಹಿತ ಎಲ್ಲಾ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತದ್ದು ಈ ಸಮೀಕ್ಷೆಯ ಮೂಲ ಉದ್ದೇಶ ಆಗಿದೆ ಈ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಸುಮಾರು ನೂರ ನಲವತ್ತ ಏಳು ಪುಟಗಳ ಒಂದು ಕೈಪಿಡಿಯನ್ನು ಬಿಡುಗಡೆ ಮಾಡಿದೆ ಈ ಕೈಪಿಡಿಯನ್ನು ನಾನು ಸಂಪೂರ್ಣವಾಗಿ ಸ್ಟಡಿ ಮಾಡಿ ನೋಡಿದಾಗ ಬಹಳಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಂತ ಅನ್ನಿಸ್ತು ಹಾಗಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದು ರಾಜ್ಯದ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಈ ಜನಸಾಮಾನ್ಯರಿಗೆ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳೋದು ನಮ್ಮ ಸಾಮಾಜಿಕ ಜವಾಬ್ದಾರಿ ಕೂಡ ಆಗ್ತದೆ ಯಾಕಂತ ಹೇಳಿದ್ರೆ ಕೇವಲ ವೋಟ್ಗಳು ಬಂದಾಗ ಎಲ್ಲ ರಾಜಕೀಯ ಪಕ್ಷ ನಾಯಕರುಗಳು ಕಾರ್ಯಕರ್ತರು ಮನೆ ಬಾಗಿಲಿಗೆ ಬರ್ತಾರೆ ಅದೇ ಸಂದರ್ಭದಲ್ಲಿ ಜನರಿಗೆ ಸಮಸ್ಯೆ ಎದುರಾಗಾದಾಗ ಜನರಲ್ಲಿ ಗೊಂದಲಗಳು ಉಂಟಾದಾಗ ಅವ ಸಂದರ್ಭದಲ್ಲೂ ಕೂಡ ಅವರೊಂದಿಗೆ ನಿಲ್ಲುವಂಥದ್ದು ಅವರಿಗೆ ಅವೇರ್ನೆಸ್ ತರುವಂತದ್ದು ಒಂದು ರಾಜಕೀಯ ಪಕ್ಷ ಎಸ್ ಡಿ ಪಿ ಜವಾಬ್ದಾರಿ ಅಂತ ನಾವು ಅರ್ಥಕೊಂಡು ಈಗಾಗಲೇ ಇದರ ಬಗ್ಗೆ ನಾವು ಬೆಂಗಳೂರಿನಲ್ಲಿ ಎರಡು ರೌಂಡ್ ಟೇಬಲ್ ಡಿಸ್ಕಷನ್ ನಡೆಸಿ ಈ ಜಾತಿ ಜನಗಣತಿಯಲ್ಲಿ ಏನೆಲ್ಲ ಅಂಶಗಳಿವೆ ಅದರಲ್ಲಿ ಜನರಿಗೆ ಉಂಟಾಗುವಂತಹ ಗೊಂದಲಗಳು ಏನು ಅದನ್ನ ಯಾವ ರೀತಿ ನಿವಾರಿಸಬೇಕೆಂಬ ಬಗ್ಗೆ ನಾವು ಚರ್ಚೆಯನ್ನು ಕೂಡ ನಡೆಸಿದ್ದೇವೆ ಮುಖ್ಯವಾಗಿ ಈ ಜಾತಿ ಜನಗಣತಿಯಲ್ಲಿ ನಾವು ಏನೆಲ್ಲ ಡಾಕ್ಯುಮೆಂಟ್ ಗಳನ್ನ ಈ ಸಮೀಕ್ಷೆಗೆ ಕೊಡಬೇಕು ಎಂಬಂತ ಒಂದು ಗೊಂದಲ ಇದೆ ಮೊದಲನೇದಾಗಿ ಈ ಜಾತಿ ಜನಗಣತಿ ಏನ್ ನಡೀತಾ ಇದೆ ಇದು ಡಿಜಿಟಲೈಸ್ ಆಗಿ ನಡೆಯುವಂತ ಜನಗಣತೆಯಾದ ಕಾರಣ ಯಾವುದೇ ದಾಖಲಾತಿಗಳನ್ನು ನಾವು ಸಮೀಕ್ಷಕರಿಗೆ ನೀಡುವಂತ ಆದರೆ ಯಾವ ದಾಖಲಾತಿಗಳು ನೀವು ಕ್ರೋಢೀಕರಿಸಿಟ್ಕೊಳ್ಬೇಕು ಸಮೀಕ್ಷಕರು ನಿಮ್ಮ ಮನೆಗೆ ಬಂದಾಗ ಅಂತ ಹೇಳಿದ್ರೆ ನಾಲ್ಕು ಪ್ರಮುಖ ದಾಖಲಾತಿಗಳನ್ನು ನೀವು ಅಗತ್ಯವಾಗಿ ಸಂಗ್ರಹಿಸಿಟ್ಕೊಳ್ಬೇಕು ಮೊದಲನೇ ದಾಖಲಾತಿ ನಿಮ್ಮ ಕುಟುಂಬದ ಪಡಿತರ ಚೀಟಿ ಎರಡನೇ ದಾಖಲಾತಿ ನಿಮ್ಮ ಕುಟುಂಬದ ಪ್ರತಿ ಸದಸ್ಯರ ಆಧಾರ್ ಕಾರ್ಡ್ ಮತ್ತು ಆ ಆಧಾರ್ ಕಾರ್ಡ್ಗೆ ಲಿಂಕೇಜ್ ಆಗಿರುವಂತಹ ಮೊಬೈಲ್ ನಂಬರ್ ಮೂರನೇ ದಾಖಲಾತಿ ನಿಮ್ಮ ಮನೆಯಲ್ಲಿರುವಂತಹ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಂತಹ ಎಲ್ಲ ಏನು ಕುಟುಂಬ ಸದಸ್ಯರ ವೋಟರ್ ಐಡೆಂಟಿಟಿ ಕಾರ್ಡ್ ನಾಲ್ಕನೇದಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ವಿಧವೆಯರಿದ್ರೆ ಅಂಗವಿಕಲರಿದ್ರೆ ಅವರಿಗೆ ಸರ್ಕಾರದ ವತಿಯಿಂದ ನೀಡಲಾಗಿರುವಂತ ಐಡೆಂಟಿಟಿ ಕಾರ್ಡ್ ಈ ನಾಲ್ಕು ದಾಖಲಾತಿಗಳನ್ನ ನೀವು ಈಗಲೇ ಕ್ರೋಢೀಕರಿಸಿಟ್ಕೊಳ್ಬೇಕು ಈಗಾಗಲೇ ಸರ್ಕಾರ ಒಂದು ಪ್ರಶ್ನಾವಳಿಗಳ ಮಾದರಿಯನ್ನು ಬಿಡುಗಡೆ ಮಾಡಿದೆ ಇದರಲ್ಲಿ ಅರವತ್ತು ಪ್ರಶ್ನೆಗಳಿದೆ ಈ ಅರವತ್ತು ಪ್ರಶ್ನೆಗಳಲ್ಲಿ ಒಂದರಿಂದ ಏಳನೇ ಪ್ರಶ್ನೆ ಒಳಗೆ ನಿಮ್ಮ ಪ್ರದೇಶ ಗ್ರಾಮ ವಾರ್ಡ್ ಅದರ ಲೋಕಾಲಿಟಿಯ ಬಗ್ಗೆ ಪ್ರಶ್ನೆಗಳಿರ್ತದೆ ಅದರ ನಂತರ ಒಂದರಿಂದ ನಲವತ್ತರ ಪ್ರಶ್ನಾವಳಿಗೆ ಏನಿದೆ ಇದು ನಿಮ್ಮ ಕುಟುಂಬದ ಸರ್ವ ಸದಸ್ಯರ ಪರ್ಸನಲ್ ಡೀಟೇಲ್ಸ್ ಇದೆ ಅದೇ ರೀತಿ ನಲವತ್ತರಿಂದ ಅರವತ್ತರವರೆಗೆ ಕ್ವಶನ್ ಏನಿದೆ ಅದು ನಿಮ್ಮ ಕುಟುಂಬದ ಒಟ್ಟು ಸಾಮಾಜಿಕ ಶೈಕ್ಷಣಿಕ ಔದ್ಯೋಗಿಕ ಸ್ಥಿತಿಗತಿಗಳ ಬಗ್ಗೆ ಬೆಳಕು ಚೆಲ್ಲುವಂತ ಪ್ರಶ್ನಾವಳಿಗಳಿದೆ ಹಾಗಾಗಿ ಈ ಪ್ರಶ್ನಾವಳಿಗೆ ನೀವು ಉತ್ತರಿಸಬೇಕಾದ್ರೆ ಅರವತ್ತು ಪ್ರಶ್ನಾವಳಿ ಇರುವ ಕಾರಣಕ್ಕೆ ಈಗಾಗಲೇ ಈ ಮಾಡೆಲ್ ಅನ್ನ ನೀವು ಒಂದು ಡೌನ್ಲೋಡ್ ಮಾಡಿ ಅಥವಾ ಜೆರಾಕ್ಸ್ ಮಾಡಿ ಇದರಲ್ಲಿ ಮಾಹಿತಿಗಳನ್ನ ಫಿಲ್ ಮಾಡಿ ಇಟ್ಕೊಂಡ್ರೆ ಯಾಕಂದ್ರೆ ಸಮೀಕ್ಷಕರು ಮನೆಗೆ ಬರಬೇಕಾದ್ರೆ ಮ್ಯಾಕ್ಸಿಮಮ್ ಪುರುಷರು ಮನೆಯಲ್ಲಿ ಇರೋದಿಲ್ಲ ಹೊರಗಡೆ ಹೋಗಿರ್ತಾರೆ ಮಹಿಳೆಯರೇ ಇರ್ತಾರೆ ಅವರಿಗೆ ಕನ್ಫ್ಯೂಷನ್ಸ್ ಆಗೋದಿಲ್ಲ ನಾನು ನನ್ನ ಮನೆಯಲ್ಲಿ ಇಂಥ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿ ಎಲ್ಲವನ್ನ ಫಿಲ್ ಮಾಡಿ ನಾನು ಇಟ್ಟು ಬಂದಿದ್ದೇನೆ ನಾನು ಇಲ್ಲದಿದ್ರು ಕೂಡ ಮನೆಯಲ್ಲಿ ನನ್ನ ಧರ್ಮ ಪತ್ನಿ ಆ ಸಮೀಕ್ಷಕರು ಬಂದಾಗ ಅದನ್ನ ಕ್ಲಿಯರ್ ಆಗಿ ಅವರಿಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಈಸಿ ಆಗ್ತದೆ ಮೂರನೇದಾಗಿ ಈ ಏನು ಸಮೀಕ್ಷೆ ಇದೆ ಈ ಸಮೀಕ್ಷೆಯಲ್ಲಿ ಯಾರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅವರು ಕುಟುಂಬದ ಮುಖ್ಯಸ್ಥರೇ ಆಗಿರ್ಬೇಕಂತೇನಿಲ್ಲ ಏನಿಲ್ಲ ಉದಾಹರಣೆಗೆ ನಿಮ್ಮ ಕುಟುಂಬದ ಮುಖ್ಯಸ್ಥರು ಕೆಲಸ ಕಾರ್ಯದ ನಿಮಿತ್ತ ಹೊರಗಡೆ ಇದ್ರೆ ನಿಮ್ಮ ಮನೆಯಲ್ಲಿ ಯಾರು ಕುಟುಂಬದ ಸದಸ್ಯ ಇದ್ದಾರೆ ಅವರು ಮಾಹಿತಿಯನ್ನ ಕೊಡಬಹುದು ಆದರೆ ಯಾವ ಆಧಾರ್ ಕಾರ್ಡ್ ಅನ್ನ ನೀವು ನಿಮ್ಮ ಮನೆಯ ಪಡಿತರ ಚೀಟಿಯನ್ನ ಎಂಟ್ರಿ ಮಾಡಿದ ತಕ್ಷಣ ಆ ಮನೆಯಲ್ಲಿರುವಂತಹ ಕುಟುಂಬದ ಸರ್ವ ಸದಸ್ಯರ ಒಂದು ಮಾಹಿತಿ ಡಿಜಿಟಲ್ ಆಗಿಯೇ ಆ ಒಂದು ಆಪ್ ನಲ್ಲಿ ಡಿಸ್ಪ್ಲೇ ಆಗ್ತದೆ ಮತ್ತು ಮುಖ್ಯವಾಗಿ ಆರು ವರ್ಷಕ್ಕಿಂತ ಮೇಲ್ಪಟ್ಟಿರುವಂತಹ ಕುಟುಂಬದ ಸದಸ್ಯರಿದ್ರೆ ಅವರ ಆಧಾರ್ ಐಡೆಂಟಿಟಿ ಕಾರ್ಡ್ ನಂಬರನ್ನು ಕೊಡುವಂಥದ್ದು ಕೊಡುವಂತದ್ದು ಕಡ್ಡಾಯ ಆಗಿದೆ ಹಾಗಾಗಿ ಯಾರಾದರೂ ಇದುವರೆಗೆ ಆರು ವರ್ಷ ಮೇಲ್ಪಟ್ಟಂತಹ ಸದಸ್ಯರಿಗೆ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ನೀವು ಮಾಡಿಸಿಲ್ಲ ಅಂತ ಹೇಳಿದ್ರೆ ಇನ್ನೂ ಸಮ ಸಮಯಾವಕಾಶ ಇದೆ ನೀವು ನಿಮ್ಮ ಲೋಕಲ್ ಪೋಸ್ಟ್ ಆಫೀಸಲ್ಲಿ ಹೋಗಿ ಅಲ್ಲಿ ಒಂದು ಸೆಂಟರಲ್ಲಿ ಅಲ್ಲಿ ಆಧಾರ್ ಕಾರ್ಡನ್ನು ನೀವು ಎನ್ರೋಲ್ ಮಾಡಿ ಅದರಲ್ಲಿ ಬರುವಂತಹ ಅಕ್ನಾಲೇಜ್ಮೆಂಟ್ ನಂಬರ್ ಅನ್ನು ಕೂಟ ಕೊಟ್ಟರು ಸಾಕಾಗ್ತದೆ ಇದು ಕೆಲವೊಂದು ಮುಖ್ಯವಾದಂಥ ಇಂಪಾರ್ಟೆಂಟ್ ಮಾಹಿತಿ ಹಾಗಾಗಿ ಈ ಸಮೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯದ ಸಮಗ್ರವಾದಂತಹ ಒಂದು ಸಮೀಕ್ಷೆಯ ದೃಷ್ಟಿ ಸರ್ಕಾರ ಇಟ್ಕೊಂಡಿರೋ ಕಾರಣಕ್ಕೆ ಎಲ್ಲರೂ ವಾಲಂಟಿಯರ್ ಆಗಿ ಇದರಲ್ಲಿ ಭಾಗವಹಿಸಬೇಕು ಈ ಅರವತ್ತು ಪ್ರಶ್ನಾವಳಿಗಳಿಗೆ ಉತ್ತರಿಸಬೇಕಾದರೆ ಯಾವುದೇ ಗಾಬರಿಗೊಳ್ಳುವಂಥ ಅವಶ್ಯಕತೆ ಇಲ್ಲ ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ಕುಟುಂಬದ ರಾಜಕೀಯ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿಗಳನ್ನ ತಿಳ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತದೆ ಮುಂದೆ ಬರುವಂತಹ ಸರ್ಕಾರದ ಯೋಜನೆಗಳಾಗಿರ್ಬೋದು ಮೀಸಲಾತಿ ಆಗಿರ್ಬೋದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳಾಗಿರ್ಬೋದು ಇದನ್ನ ಅವರು ಮಾಡಬೇಕಾದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗ್ತದೆ ದಾಟ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇದರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕೂಡ ಈ ಬಗ್ಗೆ ನಮ್ಮ ಎಲ್ಲಾ ಕಾರ್ಯಕರ್ತರಲ್ಲೂ ಅವೇರ್ನೆಸ್ ಮೂಡಿಸುವಂತಹ ಜವಾಬ್ದಾರಿಯನ್ನ ನಾವು ಅವರಿಗೆ ಕೊಟ್ಟಿದ್ದೇವೆ ಕೇವಲ ಎಸ್ ಮಾತ್ರ ಅಲ್ಲ ಎಲ್ಲ ರಾಜಕೀಯ ಪಕ್ಷಗಳ ಮತ್ತು ಎಲ್ಲ ಎಲ್ಲ ಸಾಮಾಜಿಕ ಶೈಕ್ಷಣಿಕ ಧಾರ್ಮಿಕ ಸಂಘಟನೆಗಳು ಇದರಲ್ಲಿ ಇನ್ವಾಲ್ವ್ ಆದಾಗ ಮಾತ್ರ ಸರ್ಕಾರಕ್ಕೆ ಒಂದು ಸಮಗ್ರವಾದಂತಹ ಒಂದು ಎಂಪರಿಕಲ್ ಡಾಟಾ ಒಂದು ರೆಡಿ ಮಾಡಲಿಕ್ಕೆ ಈಸಿ ಆಗ್ತದೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗ್ಬೇಕಂತೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ ಧನ್ಯವಾದಗಳು